ನಮಸ್ಕಾರ, welcome to YOYO TV Kannada. ಹಾಸ್ಯದ ಮೂಲಕ ಕೋಟ್ಯಾಂತರ ಕನ್ನಡಿಗರನ್ನು ರಂಜಿಸಿರುವ ಕಾಮಿಡಿ ಸ್ಟಾರ್ ಶರಣ್ ಅಂದ್ರೆ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಒಂಥರ ಕಚಗುಳಿ. ಯಾಕೆಂದ್ರೆ ಕಳೆದ 20 ವರ್ಷಗಳಿಂದ ತಮ್ಮ ವಿಚಿತ್ರವಾದ ಮ್ಯಾನರಿಸಮ್ ಮತ್ತು ತಿಳಿ ಹಾಸ್ಯ, ಡಬಲ್ ಮೀನಿಂಗ್, ಅವರು ಹಾಡುಗಾರಿಕೆ ಹೀಗೆ ಹಲವಾರು ವಿಷಯಗಳಲ್ಲಿ ಬಹುಮುಖ ಪ್ರತಿಭೆ ಆಗಿರುವ ಶರಣ್ ಅವರ ವಯಸ್ಸು ಕೇಳಿದ್ರೆ ನೀವು ಕೂಡ ಅಚ್ಚರಿ ಪಡ್ತೀರಿ. ಅಷ್ಟೊಂದು ಹೆಲ್ದಿ ಅಂಡ್ ಫಿಟ್ ಮ್ಯಾನ್ ಇವರು. ಬನ್ನಿ ಹಾಗಾದ್ರೆ ಇಂದು ಆ ಬಹುಮುಖ ನಟನ ಲೈಫ್ ಜರ್ನಿ ಮತ್ತು ಸಿನಿ ಜರ್ನಿ ಹೇಗಿತ್ತು ಎಂಬುದರ ಕುರಿತು ತಿಳಿದುಕೊಳ್ಳೋಣ. ನಟ ಶರಣ್ ಮೊದಲು 1996ರಲ್ಲಿ ಪ್ರೇಮ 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 ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟ ಶರಣ್ ಇಂದು ಚಂದನವನದ ಕಾಮಿಡಿ ಸ್ಟಾರ್ ನಟರಾಗಿ ಉತ್ತುಂಗದಲ್ಲಿದ್ದಾರೆ. ಸ್ಟಾರ್ ನಟರ ಚಿತ್ರಗಳಲ್ಲಿ ಕಾಮಿಡಿ ನಟನಾಗಿ ಕಾಣಿಸಿಕೊಂಡು ಚಿತ್ರ ಪ್ರೇಕ್ಷಕರನ್ನು ನಗೆ ಕಡಲಲ್ಲಿ ತೇಲಿಸುತ್ತಿದ್ದ ಶರಣ್ ಈಗ ನಾಯಕ ನಟನಾಗಿ ಕೂಡ ಮಿಂಚುತ್ತಿದ್ದಾರೆ. ನಟ ಶರಣ್ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ಪ್ರಮುಖ ನಾಯಕ ನಟ, ನಿರ್ಮಾಪಕ ಮತ್ತು ಹಿನ್ನೆಲೆ ಗಾಯಕ ಕೂಡ. ಸುಮಾರು 2 ದಶಕಗಳಿಂದ ತಮ್ಮ ತಿಳಿ ಹಾಸ್ಯದಿಂದ ಕನ್ನಡ ಸಿನಿ ಪ್ರಿಯರಿಗೆ ಕಚಗುಳಿ ಇಡುತ್ತಿರುವ ಶರಣ್ ತುಂಬು ಕಲಾ ಕುಟುಂಬದಿಂದ ಬಂದವರು. ಇವರ ಹಿರಿಯ ಸಹೋದರಿ ಶ್ರುತಿ ಕನ್ನಡ ಚಿತ್ರರಂಗದ ಪ್ರಮುಖ ನಾಯಕ ನಟಿ ಎಂಬುದು ಮತ್ತೊಂದು ವಿಶೇಷ. ಇನ್ನು ನಟ ಶರಣ್ ರವರ ಜನ್ಮದಿನದ ಹಿಂದೆ ಒಂದು ದೊಡ್ಡ ಕಥೆ ಇದೆ, ಅದು ಕೂಡ ಭಾರಿ ಇಂಟ್ರೆಸ್ಟಿಂಗ್ ಇದೆ. ಆ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳಿಯೋಣ ಬನ್ನಿ. ಹೌದು, ಈ ಹಿಂದೆ ಶರಣ್ ತಂದೆ ತಾಯಿ ಆಗಿನ ಪ್ರಸಿದ್ಧಿ ಗುಬ್ಬಿ ನಾಟಕ ಕಂಪನಿಯಲ್ಲಿದ್ದರು. ಹಲವು ದಿನಗಳ ಕಾಲ ನಾಟಕ ತಂಡ ಯಾದಗಿರಿಯಲ್ಲಿ ಬೀಡು ಬಿಟ್ಟಿದ್ದಾಗ ಶರಣ್ ತಾಯಿ ತುಂಬು ಗರ್ಭಿಣಿಯಾಗಿದ್ದರಂತೆ. ಒಮ್ಮೆ 1972ರಲ್ಲಿ ಶರಣ್ ರವರ ತಂದೆ ತಾಯಿ ವೈದ್ಯರ ಹತ್ರ ಹೆರಿಗೆ ಪೂರ್ವ ಪರೀಕ್ಷೆಗೆ ಹೋದಾಗ ಹೊಟ್ಟೆಯಲ್ಲಿ ಇರುವ ಮಗು ಅಪಾಯಕರ ಸ್ಥಿತಿಯಲ್ಲಿ ಇರುವುದರಿಂದ ತಾಯಿಯ ಆರೋಗ್ಯಕ್ಕಾಗಿ ಆದರೂ ಗರ್ಭಪಾತ ಮಾಡುವುದು ಸೂಕ್ತವೆಂದು ಹೇಳುತ್ತಾರಂತೆ. ಆದರೆ ತಾಯಿಯ ಕರಳು ಇದಕ್ಕೆ ಇಷ್ಟಪಡುವುದಿಲ್ಲ, ಬದಲಾಗಿ ದೇವರ ಮೇಲೆ ಭಾರ ಹಾಕುತ್ತಾರೆ. ಆದರೆ ತಿಂಗಳು ತುಂಬಿದಾಗ ಮತ್ತೆ ಡಾಕ್ಟರ್ ಸಿಸೇರಿಯನ್ಗೆ ಸೂಚಿಸುತ್ತಾರಂತೆ. ಆಗ ಶರಣ್ ರವರ ತಾಯಿ ಯಾದಗಿರಿಯ ಪ್ರಸಿದ್ಧ ಶರಣ ಬಸವೇಶ್ವರನನ್ನು ಪ್ರಾರ್ಥನೆ ಮಾಡಿ ಮಗು ಕ್ಷೇಮವಾಗಿ ಜನಿಸಿದರೆ ನಿನ್ನ ಹೆಸರನ್ನೇ ಇಡುತ್ತೇನೆ ಎಂದು ಹರಕೆ ಹೊರುತ್ತಾರಂತೆ. ನಂತರ ಹರಕೆಯಂತೆ ಫೆಬ್ರವರಿ 6, 1972ರಲ್ಲಿ ಸುಖ ಪ್ರಸವವಾದಾಗ ಮಗುವಿಗೆ ಶರಣ್ ಎಂದು ಹೆಸರಿಟ್ಟರು. ಇದು ಅವರ ಹೆಸರಿನ ಇಂದಿನ ಕಥೆ ಇದು. ಇನ್ನು ಅವರ ಸಿನಿ ಜರ್ನಿ ನೋಡುವುದಾದ್ರೆ ಚಿತ್ರರಂಗಕ್ಕೆ ಬರುವ ಮುನ್ನ ಸಂಗೀತದಲ್ಲಿ ಆಸಕ್ತಿ ಇದ್ದ ಶರಣ್ ಒಂದು ಆರ್ಕೆಸ್ಟ್ರಾದಲ್ಲಿ ಗಾಯಕರಾಗಿದ್ದರು. ತಮ್ಮದೇ ಆದ ಒಂದು ಭಕ್ತಿ ಗೀತೆಗಳ ಆಲ್ಬಮ್ ಒಂದನ್ನು ಕೂಡ ಹೊರತಂದಿದ್ದರು. ಹಾಗೆಯೇ ದೂರದರ್ಶನದ ಕೆಲವು ಸೀರೀಸ್ಗಳಲ್ಲಿ ಟೈಟಲ್ ಟ್ರ್ಯಾಕ್ ಆಡುತ್ತಿದ್ದರು. ನಂತರ ದೂರದರ್ಶನದ ಕೆಲವು ಸೀರಿಯಲ್ಗಳಲ್ಲಿ ನಟಿಸತೊಡಗಿದರು. 1996ರಲ್ಲಿ ತೆರೆಕಂಡ ಸಿದ್ದಲಿಂಗಯ್ಯನವರ ಪ್ರೇಮ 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 ಚಿತ್ರದ ಮೂಲಕ ಹಾಸ್ಯ ನಟನಾಗಿ ಚಿತ್ರರಂಗವನ್ನ ಪ್ರವೇಶಿಸಿದರು. ತದನಂತರ ಸುಮಾರು 99 ಚಿತ್ರಗಳಲ್ಲಿ ಹಾಸ್ಯ ಮತ್ತು ಪೋಷಕ ಕಲಾವಿದನಾಗಿ ಕನ್ನಡದ ಸಿನಿ ರಸಿಕರ ಮನಗೆದ್ದಿದ್ದರು. ಬಳಿಕ 2012ರಲ್ಲಿ ತಾವೇ ನಿರ್ಮಿಸಿದ ರ್ಯಾಂಬೋ ಚಿತ್ರದ ಮೂಲಕ ನಾಯಕ ನಟನಾಗಿ ಕನ್ನಡ ಚಿತ್ರರಂಗದಲ್ಲಿ ಹೊಸ ಇನ್ನಿಂಗ್ಸ್ ಅನ್ನು ಆರಂಭಿಸಿದರು. ಪ್ರೇಕ್ಷಕ ಮತ್ತು ವಿಮರ್ಶಕರಿಂದ ಬಹುವಾಗಿ ಪ್ರಶಂಸೆ ಪಡೆದ ಈ ಚಿತ್ರ 2012ರ ಟಾಪ್ 5 ಹಿಟ್ ಚಿತ್ರಗಳಲ್ಲಿ ಗುರುತಿಸಿಕೊಂಡಿತು. ನಂತರ ಬಂದ ವಿಕ್ಟರಿ, ಅಧ್ಯಕ್ಷ, ರಾಜರಾಜೇಂದ್ರ ಮುಂತಾದ ಚಿತ್ರಗಳು ಒಂದರ ಮೇಲೊಂದರಂತೆ ಬಾಕ್ಸ್ ಆಫೀಸ್ನಲ್ಲಿ ಗೆದ್ದು ಶರಣ್ ರವರ ವೃತ್ತಿ ಜೀವನಕ್ಕೆ ಹೊಸ ತಿರುವನ್ನ ನೀಡಿದವು. ತಮ್ಮ ಇಷ್ಟದ ಗಾಯನವನ್ನು ಮುಂದುವರಿಸಿದ ಶರಣ್ ರಾಜರಾಜೇಂದ್ರ, ವಜ್ರಕಾಯ, ಬುಲೆಟ್ ಬಸ್ಯ, ದನಕಾಯನು ಮುಂತಾದ ಚಿತ್ರಗಳಲ್ಲಿ ಹಿನ್ನೆಲೆ ಗಾಯಕನಾಗಿ ಹಲವು ಹಾಡುಗಳಿಗೆ ಧ್ವನಿಯನ್ನ ಕೂಡ ನೀಡಿದ್ದಾರೆ. ಸದ್ಯ 52 ವರ್ಷಗಳು ಆದರೂ ಸ್ಯಾಂಡಲ್ವುಡ್ನ young and energetic comedy star hero Sharan. ಸದ್ಯ ತಮ್ಮ ಕೈಯಲ್ಲಿ ಅನೇಕ ಪ್ರಾಜೆಕ್ಟ್ಗಳನ್ನು ಇಟ್ಟುಕೊಂಡಿರುವ ಶರಣ್ ಕನ್ನಡ ಚಿತ್ರರಂಗದ ಆಸ್ತಿ ಅನ್ನುವಷ್ಟು ಬೆಳೆದು ನಿಂತು ಕನ್ನಡ ಸಿನಿಮಾಗಳಿಗೆ ಕೊಡುಗೆ ನೀಡಿದ್ದಾರೆ. ಅವರ ಮತ್ತಷ್ಟು ಯಶಸ್ಸಿಗೆ ನಮ್ಮ ಕಡೆಯಿಂದ ಕೂಡ ಶುಭಾಶಯಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.